ಮಿತ್ ಮಿರಿಲೋ ಕೊಡು ಈಸರ ದೇವೇರು ಉದ್ಯ ಉದಿಪನ ಬೆಂದೇರು ದತ್ತ ಮೈಟ್ ಭಾರತಿನುದ್ಯ ಬೆಂದೇರು ಕುಲ್ಯರ ಮನೆ ಉದ್ಯ ಬೆಂದೇರು ಬುಡು ಮಾಡ ಕಟ್ಟಾಯೇರು ಮಾಡದ ಎದುರಡಿಟು ಮುತ್ತಿನ ಗೆರೆ ತೋಡಾಯೇರು ಪೂವ ಕೊಪ್ಪಳ ನಡಪಾಯೇರು ಬುಡುದ ದತ್ತ ಮೈಟ್.
ಓ ಮಾಮಣ್ಣ.
ಓ ಅಂದು ಏರು ಸತೀಶ ಬತ್ತದಲ್ಲ ಅಂಡೆ.
ಯಾನ್ ದಾಯ್ ಉಂತಾಯಿನಿ ಪನ್ನಾಗ ಎಂಕೊಂದು ಒಯ್ತ ಕತೆ ಅಂದ ಸುರುಕು ಕೇನ್ಗ ಅಂದೆ ಅನ್ಗುರಿಗೆ ಉಂತಾಯಿನಿ.
ಅವು ನಾನ ಎಲ್ಲಂಜಿ ಈತ ಪೂರ ಆಟಿದ ಗೌಜತ ಪುಲ್ಲಿಗೆ ಆಟಿದ ನೆಂಪು ಕೂಟದ ಪದ ಪಾಡ್ದಣ ಪಂತ ಉಂಡುಗೆ.
ಆ ಪುಲ್ಲಿಗ ಇರೇಗ
ಐಕ್ ಆಲೆಗೆ ಕಲ್ಪರನ ಪಂಡುದು ತೋಜಾವನೆಂದು ಬಾಮಕುಮಾರನ ಸಂಧಿ ಸಾಲುಲು.
ಅತ್ತು ಸತೀಶಣ್ಣ ಪಂದು ಕೊರ್ಪುನ ದಿಸೆಟ್ ನಮಕಲೊಂಜಿ ಎಡ್ಡೆ ಎಡ್ಡೆ ಪಾಡ್ದನೆಲೆನು ಪೂರ ಕೇನರಾಪುಂಡು ಅಂದೇ ಮಾಮಣ್ಣ. ಐಟೊಂಜಿರು ಪಂಡರತೆ ಪೂತ ಕೊಪ್ಪಲ ಬಂಡು ಅಂಚ ಬಂಡ ದಾದೆ ಮಾಮಣ್ಣ.
ಅವು ತೋಲೆ ಈ ಕುಸುಮ ಪಕ್ಕಡೆ ಒಕ್ಕು ಒಕ್ಕುದಕ್ಕೆ ಇತ ಎಂಕಲೆ ಒಲ್ಪ ಮುಲ್ಪ ಪೂರ ಒಲು ಒಂಜಿ ತಿಕ್ಕಡು ಹೂವಿನ ಕೊಪ್ಪಳ ಅಂದು ಬುದರೇ ಉಂಡು. ಅಲ್ಪ ಪೂರ ದೇವಾಲಯದ ಕೈತಾಳು ಅವು ಪೂತ ಕೊಪ್ಪಳ ಅಂದ್ ಪನ್ಪುನ.
ಅಂಚ ಇತ್ತೆ ಎಂದು ಬಾಮಕುಮಾರನ ಸಂಧಿ ಪಂಡ ದಾದೆಂದು.
ಅವು ನಮ್ಮ ಇತ ತುಳುವೆರೆಗೆ ಪೂರ ಒಂಜಿ ನಮ್ಮ ಎಂಜಿನ ಕಿರ್ಸಿ ಸಂಸ್ಕೃತಿ ಇಡು ಅವು ಪೂರ ಗಣಪತಿಗೆ ಸಮವಾಯಿನವು. ಈ ಸರ ದೇವರನ ಪೂರ ಇಟ ಕತೆ ಬರ್ಪುಂಡು, ಪಾರ್ವತಿ ದೇವಿನ ಕತೆ ಪೂರ ಬರ್ಪುಂಡು. ಅವು ಪಣಿಯರ ಪಡ ಅವೇ ಪೊರ್ತಾವು.
ಅವು ಇತ್ತೆ ಎಲ್ಲಂಜಿ ಚೌತಿದ ಪಗ ಪನ್ಪೇರಿಯೇ ಸತೀಶಣ್ಣ, ಅಪಗ ಕೇನುಗ ನಮ.
ಅವು ಅಂದು ಕುಸುಮಕ್ಕ ನಮ್ಮ ವಿಶ್ವಣ್ಣೆ ಬತ್ತಾರೆ ಇಂಚಿಗೆ ನೀ ಬರ್ಪೆ ಬಣೊಂದಿತ್ತಿರು ದಾದನ ಇನಿ ಇರು ರಾಖಿ ಕಟ್ಟುವಾರಂದು ಸುದ್ದಿ ಆತಂಡು.
ಆ ಯಾನುಂಡತೆ ಕೋಡೆನೆ ಪಂತೆ ಸತೀಶಣ್ಣ ಎಲ್ಲೆ ಬಲೆ ರಾಖಿ ಕಟ್ಟೆರೆ ಉಂಡು ಉಂದು ಬರ್ಪೆ ಬರ್ಪೆ ಪಣ್ ತೂಲೆ ಇರ್ಲಾಂಡ್ ನನ್ನಲ ತೋಜ್ಜಾರೆ ನನ್ನ ಏತು ಬರ್ತು ಬರ್ಪೆರಂದು ಗೊತ್ತುಜ್ಜಿ.
ಆರು ಬಹುಶಃ ಇರೆಗ್ ಓಲಾಂಡಲ ಉಡುಗೆರೆ ನಾಡು ಒಂದು ಈತು ಪೊರ್ತಾ ದಿಪ್ಪರ್ಲ ಯಾವು ತೂಲೆ.
ಉಡುಗಿರೆ ನಾಡೊಂದು ಉಲ್ಲೇರಾ ಅತ್ತ ಅರೆಗ್ ಒಲ್ಪ ಮದತು ಪೋತುಂಡ ಗೊತ್ತುಜಿ ಸತೀಶಣ್ಣ. ಬೊಕ್ಕ ಇರೆನ ದಾದಣ್ಣಲ ವೈವಾಟಿಜ್ಜತೆ ಅರೆಡ ಪೋಯ್ ಬೊಕ್ಕ ಬರ್ಪೆ ಅಂದ್ ಪನ್ ಇಪ್ಪೆರಲ್ಲ ಯಾವು.
ದಾದನ ಗೊತ್ತುಜ್ಜಿ ಬೊಕ್ಕ ಏನಾಡ್ದು ತಪ್ಪಡ ಒಂದು ಬದುಕೆರ್ಲ ಯಾವ ಜನ.
ಅದು ಇಸ್ಸಡೆ ಇಸ್ಸಾಸ ಒಂಜಿ ದೀವೊಲಿ ಅಂಡ ಸಂಗತಿ ಎಂಚಿನ ಮಣ್ಣ ದಾಲ ಒಂಜಿ ಇನಾಮ್ ಇತ ಇತ್ತ ಪುರಂದು ಜೋರು ಉಂಡು ಮಾತ ಒಂಜಿ ನಂಬಿಕೆ ಎಡ್ಡೆ ಒಂಜಿ ಇಸಾಯ ರಕ್ಷಾಬಂಧನ ಅಂದ ಪಂಡ ಅವು ಎಂಚಿನ ಮೆಗ್ದಿ ಫಲಿ ಅತನ ಫಲ ಇಂಚ ಪೂರ ಮಾತೆರ್ಲ ಒಂಜಿ ಆ ಸೋದರ ಭಾವೋಡು ಒಂಜಿ ನಮ ಒಂಜಿ ಕಟ್ಟು ನಂಜಿನ ಉರ್ಕು ಕಟ್ಟಲೆಕ ಅವು ಒಂಜಿ ಗಟ್ಟಿದ ಒಂಜಿ ಭರವಸೆ ಅಂದು ಅಣೋಲಿ.
ಅವೇ ಯಾನ್ ಒಲ್ಪನ ಓದಿಯೇ ಸತೀಶಣ್ಣ ಈ ರಕ್ಷಾಬಂಧನ ಬಗೆಟ್ ಒಂಜಿ ದಂತ ಕತೆನೆ ಉಂಡಿಗೆತೆ ಅಲೆಕ್ಸಾಂಡರ್ನ ಬುಡೇದಿ ಆ ಫೋರಸ್ ಮನ್ಪುನ ಒಂಜಿ ಅರಸೆ ಯುದ್ಧಗೊಂದು ಬನ್ನಾಗ ಆಲು ರಾಖಿ ಕಟ್ಟದಿತ್ತಲಿಗೆ ಅತ್ತೆ.
ಅಂದು ಆಹಾ
ಐಕು ಬೊಕ ಯುದ್ಧ ಅನಾಗ ಅಲೆಕ್ಸಾಂಡರ್ನ ಕೆರಂದೆ ಆಯೆ ಬುಡಿಯೆಗೆ.
ಆಹಾ, ಅಂಚಲ ಕತೆ ಉಂಡತೆ.
ಅಂಚ
ಆಹಾ ಹಾ.
ಪಂಡ ಮೆಗ್ದಿನ ಒಂಜಿ ಸಂಸಾರವು ದಾಲ ಕೇಡು ಆಯರ
ಭಾರತಗವನ.
ಹ್ಮ್
ಬಲ್ಯ ತೈಗ ರಕ್ಷಣೆ ಕೊರ್ಪುನ ಫಲಾಯನ ಒಂಜಿ ಕರ್ತವ್ಯ ಅತ್ತ ಅಂಚ ಪೂರ
ಹ್ಮ್
ಆ
ಕತೆ ಪಿನ್ನೆಲೆ
ಹ್ಮ್ ಅಂಚ ಬೊಕ್ಕ ಇಂಚ ಈ ರಕ್ಷಣೆ ಕಟ್ಟುನಂಚಿನ ಇತ್ತೆ ಕೆಲವು ಕಡೆಟ್ ಕಂಡನಿಗ್ ಬೊಡಿದಿಯಲ್ಲು ಕಟ್ಟುನಲ ಉಂಡುಗೆ, ಅಕುಲು ರಕ್ಷಣೆ ಕೊರಡು ಅಕ್ಲೆಗ್ಲ ಎಡ್ಡೆ ಆವೊಡು ಒಂದು ಪನ್ಪುನ ಒಂಜಿ ಕಟ್ಟಲ ಉಂಡುಗೆಪ್ಪ.
ಹ್ಮ್ ಆ ಹ್ಮ್ ಹ್ಮ್ ಹ್ಮ್
ಅತ್ತ ಅವು ಒಂಜಿ ಸಂಗತಿ ಉಂಡು. ಇತ್ತ ರಕ್ಷಾಬಂಧನದ ಅವು ಪಿನ್ನೆಲ ಅಂಚ ಇತ್ತುಂಡಲ ಒರಿಯಾಗ ಒರಿಯಾಗ ರಕ್ಷೆ ಮಲ್ಪುನವು ನಮ್ಮ ಒಂಜಿ ನಿಜಾಯನ ಕರ್ತವ್ಯ ಅತ್ತ.
ಹ್ಮ್ ಹ್ಮ್ ಹ್ಮ್
ಹ್ಮ್ ಐಕೆ ಸತೀಶಣ್ಣ ಯಾನ ಕಾಣೆನ್ ಲಕ್ಕದು ಮಾಮಣ್ಣನ ಕೈ ಕೊಂಜಿ ಕಟ್ಟದು ಬಿಡ್ತೆ.
ಇತ್ತೆ ಏರ್ ಈರ್ ಅರೆ ನಿತ್ತೆ ರಕ್ಷಣೆ ಮನ್ಪೊಡು ಆತನ ತೂಲೆ.
ಅತ್ತ ಅವು ಮಾತಲ ಅಂಚೆನೆ ಕೆಲವು ವಿಚಾರಲಿಡು ನಮ್ಮ ರಕ್ಷಣೆ ಮಲ್ಪೊಡು, ಕೆಲವು ನಮ್ಮ ಮಕ್ಕಳಿಗೆ ತಾಂಗ್ ತಾಕತ್ತಿಗೆ ಹೊರ್ದು ರಕ್ಷಣೆ ಮಲ್ಪೊಡು. ಎಂಕಿತ ಮುಳು ಬತ್ತಿಡ ಒಣಸು ತೆಣಸದ ಒಂಜಿ ರಕ್ಷಣೆ ಕೊರ್ಪುಡೆ ಮೆಕ್ಕುಲೆತ್ತೋ.
ಹ್ಮ್
ಅತ್ತೆ ಮಾಮಣ್ಣ ಬೊಕ್ಕ ಮುರಣಿ ಒಂಜಿ ಇರ್ನಂಜಿ ಪುದರ್ ತುಯ್ಯ ಎಂಚಿನ ಸಂಸ್ಕೃತ ದಿನ ಎಂಚಿನ ಒಂಜಿ ಆಚರಣೆ ಉಂಡುಗೆತ್ತ ಐಕ್ ಈರೆನ್ಲ ಲೆಯ್ದಿರಂದು ಪಂಡೇರ್ ಅಂಚ ಈರ್ ಪೋತು ಜರ ಇನಿ ಈರೇನ್ ಅಲ್ಪ ತೂಯ್ಲೆಕ ಐಜಲ್ಪ.
ಅವು ಯಾನ್ ಪೋವೆರೆ ಪೋದಿತ್ತೆ ಯಾನ್ ಪಂಡ ಎದುರುಗು ಬೂರ್ದುಜಿ ಎಚ್ಚ ದಯ ಪಂಡ ಯಾನ್ ಕಲ್ಪೆರೆ ಅವು ಸುರು ನಮ್ಮ ಮೇರುಲೇತ ನಮ್ಮ ಕೃಷ್ಣಪ್ಪಣ್ಣೆ
ಹ ಓ ಹಾ
ಹ್ಮ್
ಆರು ಪೂರ ಆಯ್ತು ಸಂಸ್ಕೃತ ಕಲ್ಪೆರೆ ಶುರುವಾದದ್ದು ಇದ್ದು ಹತ್ತಿಗೆ ಎತ್ತುದೇರ ಆರು.
ಹೋ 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 ಹೋ
ಆ
ಯಾನಿತ್ತೆ ಅವಿಗೆ ಪ್ರವೇಶಗೋಜಿ ಸೇರೋಡು ಒಂದು ಪನ್ಪುಡ ಒಂಜಿ ಉಮೇದು ಬೈದುಡು ಎಂಚಲ ಮುಳು ಪೇಂಟೆಗೆ ಬರೊಂದುಳ್ಳೆ ಪುಲ್ಲಿ ಎಂಚಲ ಓದೊಂದು ಉಪ್ಪಳ್ಳೆ ಯಾನಿಲ್ಲದಲ್ಲ ಕಿರಿಸಿತ ಬೇಳೆ ಇಜ್ಜೆ
ಹ್ಮ್
ಹ್ಮ್
ಓದುದೊಂದೆ ಕುಳ್ಳುಡೆ ಅಂದು.
ಅಂದ ಒಂಜಿ ಎಡ್ಡೆ ಬೇಲೆ ಸತೀಶಣ್ಣ ದಾದೆ ಹೊತ್ತುಂಡೆ ಕಲ್ಪೆರೆ ಪ್ರಾಯದ ಹಂಗಿಜ್ಜಿಗೆ ಏಪಲ ಕಲ್ಪೊಡೊಂದು ಮನಸ್ಸಿತ್ತುಂಡ ಕಲ್ಪೊಲಿಗೆ ಅದೇ ಸತೀಶಣ್ಣ.
ಹ್ಮ್ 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 ಐಕೆನ ಅಂದ್ ಕೃಷ್ಣ ಪೆರ್ನ ಕುಜಲ್ಪುರ ಬೊಲ್ದ ಒಂದುಂಡು ತೂಲೆಗೆ ಅವರ.
ಆ
ಅತ್ ಐಕದಾಲ ಪಿರಾಯದ ಇತೆ ಮಿತೇಂದು ಪನ್ಪುಣ ಅದಾಲ ಇಜ್ಜಿ ನಮ್ಮ
ಹ್ಮ್ ಹ್ಮ್
ಹ್ಮ್
ಯಾಪಲ ಕಲ್ಪುಲಿ ಬೊಕ್ಕ ಈ ಒವ್ವೇ ಭಾಷೆ ಅವಡೆ ನಮ್ಮ ಭಾಷೆದ ಮಿತ್ತು ನಮ್ಮ ಒಯ್ನ್ಲ ಚಲ್ಲು ಮನ್ಪೆರೆಜ್ಜಿ ಒಂಜಿ ಭಾಷೆ ನನೊಂಜಿ ಭಾಷೆ ಕಲ್ತದಾನಗೆ ನಮ್ಮ ಗೊತ್ತಿತ್ತು ನಾ ಭಾಷೆ ಎಲ್ಲ ಬೊಕಲಾತವು ಬುಲೆದೇರ ಸಾಧ್ಯ ಆಪುಂಡು ಪಂಡ ನಮಕ್ ಆ ಜ್ಞಾನ ಹೆಚ್ಚುಂಡು.
ಹ್ಮ್ ಹ್ಮ್ ಹ್ಮ್
ಹ್ಮ್ ಹ್ಮ್ ಅವೊಂದು ಭಾಷೆ ಕಲ್ತನಾತು ನಮ್ಮ ಒಂಜಿ ಕಡಲ್ ತೂಯಿ ಲೆಕ್ಕ ಇಜಿಂಡ ಅಲ್ಪನೆ ಗುವೆಲ್ದುಲ್ಲ ಇದ ಕಪ್ಪೆದ ಲೆಕ್ಕ ಅಪತೆ ಸತೀಶಣ್ಣ.
ಹ್ಮ್ ಅವೇ ಮುರಣಿ ಎಂಕಲ್ ಅಲ್ಪ ಒಂಜಿ ಎಲ್ಲಿಯ ಪೊಣ್ಣುಲ್ಲಲ್ ಆಲು ಒವ್ವ ಒಂಜಿ ಭಾಷೆ ಕಲ್ತೊಂದಿತ್ತಲ್ಲ ಇಂಕ ಅರ್ಥ ಆಯ್ಜಿ ದಾದಪ್ಪ ಒಂದು ದಾದ ಮಲ್ತೊಂದುಲ್ಲ ಕೆನ್ನೆ ಕ್ಯಾನ್ ಫ್ರೆಂಚ್ ಕಲ್ತೊಂದುಲ್ಲ ವಂಡಲ್ ದಾಯಗ್ ಫ್ರೆಂಚ್ ಕಲ್ತೊಂದುಲ್ಲ ಅತ್ತು ಅವು ಕಲ್ತುಂಡ ಬೊಕ್ಕ ಎಂಕ್ ಅಲ್ಪದ ಪೂರ ಪಿಕ್ಚರ್ ಪೂರ ತೂವೊಲಿ ಅತ್ತ ಅಲ್ಪದ ಕಾರ್ಟೂನ್ ಪೂರ ತೂವೊಲಿ ಅತ್ತ ಅರ್ಥ ಆಪುಂಡತ್ತ ಅಂದ್ ಪನೊಂದುಲ್ಲ.
ಹ್ಮ್ ಆ ಆ
ಅದು ಅವು ಜೋಕುಲೆನ
ಹ್ಮ್
ಹ್ಮ್
ಮನಸ್ಸು ತೂಲೆಗೆ ಅವು ಮಾತ್ರ ಇತ್ತೆ ಜರ್ಮನ್ ಉಪ್ಪು
ಹ್ಮ್
ಹ್ಮ್
ಫ್ರೆಂಚ್ ಉಪ್ಪು ಇಂಚಿನ ಭಾಷೆಲ ಪೂರ ನಮ್ಮ ಇಡೀ ಇತ್ತ ಪೂರ ಎಂಚ ಪಂಡ ನಮ್ಮ ಒಂಜಿ ಅಲ್ಲಿಡೆ ಉಪ್ಪೋಣ ಅತನ ಒಂಜಿ ಊರುಡೆ
ಹ್ಮ್
ಹ್ಮ್
ಉಪ್ಪೋಣ ರಾಜ್ಯಡೆ ಉಪ್ಪೋಣ ರಾಜ್ಯದ ಗಡಿ ಪೂರ ಮೀರಿದು ನಮ್ಮ ವಿಶ್ವದ ಒವೇ ಮೂಲೆಗೆ ಪೋಂಡಲ್ಲ
ಹ್ಮ್
ಹ್ಮ್
ನಮಕ್ ಕೆಲವು ಭಾಷೆ ಸರಿಟೆ ಗೊತ್ತಿತ್ತುಂಡ ಎಂಚಲ ವಹಿವಾಟು ಅಂತ ಬದುಕೋಲಿ.
ಹ್ಮ್
ಆ ಬೊಕ್ಕ ಇತ್ತೆ ತೂಲೆಗೆ ಈ ಜೋಕುಲು ನಮಡ್ದೆಚ್ಚ ಇಂಗ್ಲಿಷ್ ಹಿಂದಿ ಪನೊಂದು ಮಾತ ಭಾಷೆನ್ಲ ಕಲ್ಪೋ ಸತೀಶಣ್ಣ ನಮ್ಮಕ್ಕೆ ಅಂದಾಜಾಪುಜಿ ಕೆಲವು ದಾದ ಪಂದು.
ಹ್ಮ್ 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 ಆ ಇತ್ತೆ ದುಂಬು ಪುರಾಂಡ ಐಕ್ ಶಾಲೆಗೆ ಕೋರ್ಸು ಮನ್ಪೊಡು ಅವು ಮನ್ಪೊಡು ಒಂದು ಇತ್ತುಂಡು. ಇತ್ತೆ ಇಲ್ಲಡು ಮೊಬೈಲ್ ಉಂಡತ್ತ ಮೊಬೈಲ್ಡು ವಾ ಬಾಸೆ ಬೋಡಂಡಲ ಕಲ್ಪೊಲಿ.
ಆ
ಅವು ಐಟ್ ಬಾಕ ಈತ ಕೆಲವು ಭಾಷೆಲೆಗೆ ಅವು ಐಕ್ ಪೂರ ಆ್ಯಪ್ ಅವು ಒಂಜಿ ಅಪ್ಪೆ ಇತ್ತು ಲೆಕ್ಕ ಐನ ಪೂರ ಪಾಡೊಂದು ನಮ್ಮ ಕಲ್ಪೆರೆ ಸುಲಭ ಆತುಂಡು.
ಅವು ಅಂದ್ ಇತ್ತೆ ಜೋಕ್ಲೆಗ್ ಶಾಲೆಗೆ ಪೋಪುನ ಜೋಕ್ಲೆಗ್ ಇಂಗ್ಲೀಷ್ ಕಲ್ಪೆರ್ಲ ಸುಲಭ ಆಪುಂಡು, ಇತ್ತೆ ನಮ್ಮಂಚಿನಕ್ಲೆಗ್ ಬೇತೆ ಭಾಷೆ ಕಲ್ಪೆರ್ಲ ಇಟ್ಟ ಆಪುಂಡು.
ಈ ಸರ್ತಿ ಉಂಡತ್ತೆ ಎನ್ನ ಮಗಲೆಗೆ ಒಂಜಿ ಛದ್ಮ ಯಶ ಉಂಡು ಎಲ್ಲಂಜಿ ಸ್ವಾತಂತ್ರ್ಯ ದಿನಾಚರಣೆ. ಪ್ರತಿ ವರ್ಷ ಯಾನು ನಿಕ್ಲೆಡ ಪನೊಂದಿತ್ತೆ, ಈ ಸರ್ತಿ ಎಂಕ್ ಒಂಜಿ ಮಂಡೆ ವೆಚ್ಚ ಕಡಿಮೆ ಆತು.
ಹೌದಾನೆ?
ಮಾಮಣ್ಣ ಉಲ್ಲೇರತ್ತೆ, ಮಾಮಣ್ಣನ ಕೆಲವು ಮಂಡೆ ಪೂರ ಬಾರಿ ಬಲಿಪುಂಡು ಸತೀಶ್ ಅಣ್ಣ. ಓ ವೇಷ ಪಾಡೋಡು ದಾದ ಸಂಗತಿಯಿಂದ ಅರೆಡನೆ ಈ ಸತಿ ಪಿನ್ನೊನ್ಗಂದು ಉಲ್ಲೆಯಾನ.
ಅವು ಎಂಚ ಐತೆ ಪುಲ್ಲಿ ಮುರಾಂದ್ ಬಕ್ಕ ಅಲು ಜನ ಬೆರಿಯೇ ಒಂಜಿ ತೋಕುಲು ಪಾಡೊಂದು ಉಳ್ಳಾಲು ಅಜ್ಜರೆ ಅಜ್ಜರೆ ದಾರು ಒಂಜಿ ಇಂದು ಸದುಮೆ ಒಂಜಿ ಆಸದ ಪನೋಡು ಉಂದು ಯಾನು ದಾನಿ ಎಂಕಲ್ನ ಇತ್ತದ ಪೂರ ಆಧುನಿಕ ಪೂರ ಎಂಕ್ಲ ಆತು ಮಂಡೆಗೆ ಬೋಬುಜ್ಜಿ ಆಂಡ ಅದು ಮುದ ದೇಶಭಕ್ತಿ ಬುಟ್ಟ ಅವನ ಅಂಚಿನ ದಾಲ ಚಾಪು ಇತ್ತುನ ದಾದಾಂಡ ಮನೋಡು ಇತ್ತ ಆಲೋಚನೆ ಯಾನಲಾಮ ಅಂತ ಒಂದುಳ್ಳೆ.
ಅತ್ತು ಮಾಮಣ್ಣ ಇರೆಗು ಮಿನಿ ಆ ಸ್ವಾತಂತ್ರ್ಯ ತಿಕ್ಕಿನ ಅಪಗದ ಸಂದರ್ಭದ ಅದಾಂಡಲ್ ನೆನಪುಂಡ?
ಅಪಗಾದ ಪಂಡ ನೆನೆಪು ಪಂಡ ಪಂಡದ ನೆನಪಂಡ ನೇರ ನೇರ ತೂತುನದಾಳ ಎಂಕ್ ತೆರಿಯಂದು ಅಪಗ ಯಾನ್ ಕಿನ್ನಿ ಬಾಲೆ ಇಪ್ಪು.
ಅಂಚ ಅಪಗದ ಪೂರ ಅಪಗಂಡ ಇರ್ನ ಪಿರಿಯಾಕುಲು ಪಂತಿನ ಪೂರ ಇರ್ಕೆ ಏನ್ ತೆರಿದಾರ.
ಅಪಗದ ಕಾಲೋಡು ಪೂರ ಎಂಚ ಪಂಡ ಅರಿಬಾರ್ಗಿತ್ತನ ತೊಂದರೆಲು ಬಕ ಎಂಚಿನ ನಮ್ಮ ಪೂರ ಎಂಚಿನ ಮಾತ ದೇಶ ಪ್ರೇಮಡು ನಮ್ಮ ಮಾತ ಕೆಲವು ಗುಟ್ಟುಡೇ ಮಾತ ಸೇರ್ದು ತಲ ಆಲೋಚನೆ ಮಾಡ್ಪುರಿ ಇಜಿನ ಬ್ರಿಟಿಷರು ತುಂಡ ಪತ್ತದು ಕೊಡು ಅಂತೇರಿಗೆ ಅಜ್ಜರು ಕೂಡುಡು ದೆಂಗದು ಕುಳ್ತುನಲ್ಲ ಪೊರ್ತುಂಡುಗೆ.
ಬೊಕ್ಕ ಅಲ್ಪ ಅಪಗ ಪೂರ ದಾದಂಡಲ ಲೇಸಿತ್ತುಂಡ ಲೆಪ್ಪು ಕೊರ್ಪುನ ಕಾಕ ಜಿಡು ದಾದಂಡಲ ಬರೆದು ಕಡಪುಡೊಂದಿತ್ತೆರಿಗೆ ಸತೀಶ್ ಅಣ್ಣ.
ಬೊಕ್ಕ ಅಲ್ಪ ಇಲ್ಲಡೆ ಒಂಚು ಚೂರು ತೆನಸುಂಡು ಅವು ಉಂಡುಂದು ಅಂಡ ಅಪಗ ಬ್ರಿಟಿಷರ್ನ ಒಂಜಿ ಪಡೆ ಬತ್ತದ ಐನ್ ಪೂರ ಕೊಣೊಂದಿತ್ತನಿಗೆ ಅರಿ ಬಾರನು ಪೂರ ಪತೊಂದು ಪೋವೊಂದಿತ್ತೆರಿಗೆ ಅಪ್ಪ.
ಅವು ಪೂರ ಪನ್ಪೇರತ ಭಾರಿ ಬಂಗದ ಕಾಲ ನಮಕ್ ಸ್ವಾತಂತ್ರ್ಯ ದಾಯೆ ಬೋಡುಂದು ಅಪಗ ಗೊತ್ತಾಯಿನ ನಮ್ಮಡೆ ಆಸ್ತಿ ಬಾದಕ್ಕೆ ಏತಿ ಇತ್ತುಂಡಲ್ಲ ಸ್ವಾತಂತ್ರ್ಯ ಇಜ್ಜಿನ ದಾಯ್ತ ಅನ್ಪುಣೆ ಸರಿಟೋಜಿ ಉಸುಲು ದೆಪ್ಪರಲ್ಲ ಸ್ವಾತಂತ್ರ್ಯ ಇಜ್ಜ ಅಪಗ.
ಅವಲಂದು
ಬೊಕ್ಕ ತೂಲೆ ಅಪಗದ ಜವನರಿಗೆ ಅಪಗೊಂಜಿ ದೇಶದ ಬಗ್ಗೆ ಏತೊಂಜಿ ಯೋಚನೆ ಇತ್ತು, ಎಲ್ಲೆಲ್ಲಿಯ ಪ್ರಾಯಡೆ ಅಕುಲು ಪೂರ ಐಕೋಸ್ಕರ ಹೋರಾಟ ಮಲ್ತೊಂದಿತ್ತೆರತ್ತ.
ಅಂದು
ಅವು ಕೆಲವರು ಜೀವನನೇ ನಮ್ಮ ದೇಶಗಾದು ಎಂಜಿನ ಮುಡಿಪು ದೀಲಕ ಪಂಡ ನಮ್ಮ ಅಪಗಾದ ಪಂಡ ಅಗತ್ಯಲ ಅಂಚ ಇತ್ತುಂಡು ನಮ್ಮ ದೇಶ ಪ್ರೇಮ ನಾವು ನೆತ್ತೆರಡೆ ನಮಕ್ ಬರೋಡು. ಆ ದೇಶ ಪ್ರೇಮಡು ದೇತ ಗಾಂಧೀಜಿಯರಿನ ಅನುಯಾಯಿಲು ಎತೋ ಜನ ಉಳ್ಳೇರು ಬೇತೆ ಬೇತೆ ನಾಯಕರೇನು ಪಾತೊಂದು ಅಕಲ್ನ ಸಿದ್ಧಾಂತೋಳೇನು ಪಾತೊಂದು ದೇಶ ಪ್ರೇಮ ಮುಖ್ಯ ಐನು ಪಾತೊಂದು ಆ ಸ್ವಾತಂತ್ರ್ಯ ಬತ್ತನಂಚಿನ ಪೊರ್ತುಡ ಆಹಿನ ಆ ಸಂತೋಷ ಸಂಭ್ರಮ ಅವು ಭಾರಿ ಮಲ್ಲ.
ಅತ್ತು ಇತ್ತೆ ಸ್ವಾತಂತ್ರ್ಯ ಪೊರಂಬಾಟ ಪನ್ನಾಗ ನಮ್ಮನ ತುಳುವೇರ್ನಲ್ಲ ಕೊಡುಗೆ ಮಾಮಲ್ಲ ಅದೇ ಸತೀಶ್ ಅಣ್ಣ ಮಸ್ತ್ ಜನ
ಸ್ವಾತಂತ್ರ್ಯ ಮಂತದೇರೆಂದು ಸುದ್ದಿ
ಅವು ಲೆಕ್ಕವು ಪಂಡ ಅವು ಏರು ಮುರಾಣಿ ಅಣ್ಣ ಒಂಜಿ ಬೂಕು ಅಲ್ಪ ಇತ್ತುಂಡು ಅವು ಕುಸುಮ ಒಂಜಿ ಬುಕ್ಕು ಕೊರ್ದಿತ್ತಲ್ಲ ಐಟ್ ಓದನಾಗ ಬರ್ಪುಂಡು. ಅವು ಅಪಗದ ಕಾಲದ ನಮ್ಮ ಸಿಪಾಯಿ ದಂಗೆ ಅಂದ ಮಾಡ 1857 ತೇಲಿಟ್ಟು 20 ವರ್ಷಗು ದುಂಬುಗೆ ತುಳುನಾಡು ಲಾಂಚಿನ ಒಂಜಿ ಸ್ವಾತಂತ್ರ್ಯದ ಪಿನ್ನೆಲೆಟೆ ಒಂಜಿ ಬಂಡಾಯ ಆತನ ಕಾಲಘಟ್ಟ ಅವುಗೆ.
ಅವ್ವೇತೆ ಕಲ್ಯಾಣಪ್ಪನ ಕಾಟಕಾಯಿನ ನಮ್ಮ ದಾದ ಪನ್ಪ ಅವು ಸುರುತ ನಮ್ಮನ್ನ ತುಳುನಾಡು ಸ್ವಾತಂತ್ರ್ಯ ಪೊರಂಬಾಟ ಆಯಿನೆ ಪಂದಲೊಂದು
ಅವು ತುಳ ಕುಸುಮ ಯಾನ್ ಐಕೆ ಬೋರ್ಡ್ ಎಂಚಿನ ಅಂದ್ ಬಂಡಿಜಿ ಕುಸುಮ ಸರಿ ಅಂಡಲ್ಲಿ.
ಎನ್ನಡ್ದು ಲೆಚ್ಚ ಸತೀಶಣ್ಣ ಮನ್ಪೆರೆ ಕೇಳ್ಲೆ ಮಾಮಣ್ಣ.
ಇಜ್ಜಪ್ಪ ಬೊಕ್ಕ ಎಂಕ್ ಗೊತ್ತಿತ್ತಿಲ್ಲಕ ಒಂಜಿ ಚೂರು ಅಲ್ಪ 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 ಕೂಟಲೆನ ಕಟ್ಟದು ಕೂಟದಂಗೆ ಅಂದು ಮಲ್ತೊಂದಿತ್ತೆರಿಗೆ.
ಅವು ಪೂರ ಉಂಡು ಕೆಲವುದ ಎದುರುಗು ಗೊತ್ತಾಪುಜಿ ಅಂಚಿನ ಏತೋ ದೇಶ ಪ್ರೇಮಣೆ ಅಪಗ ತಮೇಲು ಒಂದಿತ್ತು ಜನಕುಲ ನಮ್ಮ ದೇಶಗ್ ಬಾಡದು ಎಂಚಿನ ನಮ್ಮ ಜುವಕೊರಿಯೆಲ್ಲ ತಯಾರಾದಿತ್ತಿನ ಬರ್ತವು.
ಅವು ಯಾನು ಮುರಣಿ ಪಣಿಯಾಡಿಯರ್ನೊಂಜಿ ಬೂಕು ಓದೊಂದಿತ್ತೆ. ಐಟ್ ಇಂಚಿನ ಸ್ವಾತಂತ್ರ್ಯ ಹೋರಾಟ ಎಂಚ ಮಲ್ತೊಂದಿತ್ತೆರ್ ಅಪಗದ ಕಾಲಡ ಅಕುಲು ಒಂದು ಪಂಡದು ತೆರಿದು ಬರೊಂದಿತ್ತಂಡು.
ಅವು ಎಂಚಿನ ಪಣಿಯಾಡಿದಾರು ಪಣ್ಣಗ ಅವು ಅಕಲ್ ಆ ಕಾಲೋಡು ಪೂರ ಎಂಚಿನ ಅವು ಆ ತುಳು ಚಳವಳಿ ನಡತನ ಕಾಲ. ಅವು ನಾವು ಖಾಲಿ ಸ್ವಾತಂತ್ರ್ಯದ ಮಾತ್ರ ಎತ್ತು ಬರವುದ ದಿಸೆಟಿಲ್ಲ ಭಾರಿ ಒಂಜಿ ಬೇಲೆ ಆತನ ಪೊರ್ತವು.
ಪಣಿಯಾಡಿರ್ ಪನ್ನ ನೆನಪಾಂಡ್ ಮಾಮಣ್ಣ, ಅವು ಒಂಜಿ ಯಾರು ಸ್ವಾತಂತ್ರ್ಯ ಚಳವಳಿದ ಉಂದೆತ ಬಗ್ಗೆ ಒಂಜಿ ಕಾದಂಬರಿಲ ಬರೆತಾರೆ ದಾದೆ ಪುದರ್ ಐತ.
ಅವು ನಮ್ಮ ತುಳುತ ಒಂಜಿ ರೀತಿಡು ಸುರುತ ಕಾದಂಬರಿ ಪ್ರಕಟ ಆಯಿನ ಅಂದು ಪನ್ಪೇರು. ಅವು ಸತಿ ಕಮಲೆ ಆತ.
ಇರು ಓದಿದಾರ ಸತೀಶ್ ಅಣ್ಣ?
ಅವೇ ಪಂಡಿನಿ ನವೇನೇ ಓದೊಂದಿತ್ತೆ ಅಂದ್.
ಅವುತ ಭಾಷೆ ನಮ್ಮ ಈ ಸಾಮಾನ್ಯ ತುಳುರ್ದು ಒಂಚೂರು ಯತ್ವಾಸ ಉಂಡು, ಭಾರಿ ಪೊರ್ಲಾಪುಂಡು ಓದರೆ ಮಾತ್ರ.
ಐಟ್ ಸುಮಾರು ಸನ್ನಿವೇಶ ಬರ್ಪುಣು ತುಲೆ, ಜೈಲಿಡ್ ಕುಲೊಂದು ಆರು ಬರೆಪುನೆ, ಕರ್ಪಿಲಿಡ್ ಕುಲೊಂದು ಕಾಕಜಿ ಬರೆಪುನ ಸಂದರ್ಭ ಸುಮಾರು ಉಂಡೈಟ್.
ಬೊಕ್ಕ ಐಟ ಅಸಹಕಾರ, ಬೊಕ್ಕ ವಿದೇಶಿ ವಸ್ತುಲೆನ ಬಹಿಷ್ಕಾರ, ಈ ಚಳುವಳಿದ ಬಗ್ಗೆ ಎಲ್ಲ ಬರ್ಪುಂಡೈಟ್.
ಮಾತ ಐನು ಓದನಾಗ ಅವರ ಆ ಸ್ವಾತಂತ್ರ್ಯದ ಆ ಒಂಜಿ ಪೊರ್ತು ಕಾಲ ಆ ಪೊರ್ಂಬಾಟದ ನಮ್ಮ ಕಣ್ಣೆದುರುಗು ಬತ್ತಲೆಗ ಆಪುಂಡು.
ಬೊಕ್ಕ ಆ ಕಾಲಡ್ ಜವನೆರ್ ಊರು ಬುಡ್ದು ಸ್ವತಂತ್ರ ಸತ್ಯಾಗ್ರಹ ಮಂತೊಂದು ಪೋಂದಿತ್ತೆರಿಗೆ. ಬೊಕ್ಕ ಅಕ್ಲೆಗ್ ದಾದಾಂಡು ಇಲ್ಲದ ಅಕ್ಲೆಗ್ ತೆರಿಯೊಂದಿಜ್ಜಾಂಡಿಗೆ.
ಅಂಚನೆ ಇಲ್ಲದ ಪೊಂಜೋವುಲ್ಲ ಮಸ್ತ್ ಜನ ಅಕ್ಲೆನ ಬಂಗಾರು ಪುರ ಕೊರ್ತೆರಿಗೆ ಸತೀಶಣ್ಣ. ಈ ಕೊಡಗಿನ ಗೌರಮ್ಮ ಅದುಪ್ಪು, ಇಂಚಿ ಕುಡ್ಲ ಬನ್ನಾಗ ಕಮಲಾದೇವಿ ಚಟ್ಟೋಪದೆ ಅಕ್ಲೆನ ಪೂರ ಪುದರ್ ತುಯರ ತಿಕ್ಕೊಂಡು
ಅವು ಅಪಗ ಪೂರ ನಮ್ಮ ಈ ಬಿರಿಟಿ ಸೇರಿಡ್ದು ತಪ್ಪಾರೆ ಬೋಡದು ತಾನೆ ಮಾರು ವೇಸೋಡು ಬೊಬ್ಬು ನಂಚಿನಲ್ಲ ಕೆಲವು ಸಂದರ್ಭಗಳು ಇತ್ತುಂಡಿಗೆ.
ಇತ್ತೆ ಮಾಮಣ್ಣನ ಕಣ್ಣು ತಪ್ಪಾರಿಗೋಸ್ಕರ ಎಂಕುಲು ಕೆಲವೊಂದ್ಸಲ ಮಾರು ವೇಷಕ್ಕೆ ಪೋಡಾಪುಂಡು.
ಅತ್ತೆ ನಿಕ್ಕಿಲಿ ಪೋಕನೆಟ್ ತಾಳ ಮಲ್ಪಾರು.
ಅತ್ತು ಸತೀಶಣ್ಣ, ಆಂಡಲ ಒಂಜಿ ಸಂಗತಿ ಉಂಡು. ಇತ್ತೆ ತುಲೆ ಎಂಕ್ಲೆ ಇಲ್ಲ ಸುತ್ತ ಸಿಸಿ ಕ್ಯಾಮರಾ ದಾದ ಪಾಡ್ದ ತುಲೆ, ಐತ ಹೊರವರ ಕುಲೊಂದು ಫುಟೇಜ್ ಪೂರ ತೂಪುನೆ ನಮ್ಮನ ಮಾಮಣ್ಣನೇ. ಐಟ್ಲ ಕಣ್ಣು ತಪ್ಪಾಯರ ಬಂಗ ಉಂಡಿತ್ತೆ ಮಾಮಣ್ಣ.
ದಾನೆ ಪಂಡ ಬಿತ್ತಿಲೆ ಪೂರ ಕೆಲವು ಕೈಕಾಂಜಿಲು ಬತ್ತನ ಆತನ ಕೋರಿ ಪೂರ ಬತ್ತದ ಪುಲ್ಲ ಚಲಾಪಿಲಿ ಬತ್ತನ ಅವು ಒಂಜಿ ಇತ್ತಿನ ಬಾರಿ ಅನುಕೂಲ ಆತನ.
ಅರೆಗೆ ಇಲ್ಲಗ ಬರ್ಪುನಕ್ಲೆ ನಮ್ಮ ಮಂಡೆ ವೆಚ್ಚ ಇಜ್ಜಿ ಸತೀಶಣ್ಣ. ಅರೆನ ಮಂಡೆ ಬಿಚ್ಚದಾದ ಗೊತ್ತುಂಡೆ, ಬಿತ್ತಿಲ್ದ ಮನೊಲಿದ ಬೂರು ನೆಡ್ತೇರು ನಾಲು, ಬೊಕ್ಕ ಒಂತೆ ಬಸಲದ ದೊಂಪ ಉಂಡು, ಐಕ್ ಮಿನಿ ಒಲ್ಪಂಡಲ ಪೆತ್ತ ಕೈ ಕಂಜಿ ಬತ್ತುಂಡ ಅಂದ ಅರೆನ ಪೋಡಿಗೆ.
ಅತ್ ಕುಸುಮಗ ಅವು ಆ ಪೂತದ ಐನೊಂಜಿ ಬಾರಿ ಜಾತ ನಡುದು ಉಪ್ಪುಣೆ ತರಕಾರಿ ಏರುದು.
ಇತ್ತೆ ಇಲ್ಲದೊಲದ ಬಂಗಾರ ಪದ್ದೆ ಕೊನೊಂಡಲ್ಲ ಬೇಜಾರಿಜ್ಜಿ, ಇಲ್ಲದ ಬರಿತ ಮಂಜಿ ಮನಲ್ದ ದೈಗೊನೇರ ಬಲ್ಲಿ.
ಅವು ಇತ್ತೆ ಸಂಗತಿ ಅಂಚನೆ ಆತುಂಡು ಸತೀಶಣ್ಣ. ಮನೊಲಿದ ಬೊಕ ಬಸಲದ ದೊಂಪಗೆ ಸಿಸಿ ಕ್ಯಾಮರಾ ಪಾಡ್ಲೆಕ್ ಆತುಂಡು ತುಲೆ.
ಇತ್ತೆ ನಿಖಿಲ್ ಪರ ಬಂಗಾರು ಪಣ ಆತು. ಓ ಮುರಾಣಿ ಏರೋ ಬತ್ತದು ಅಲ್ಪಡ್ದು ನಾಲು ಕೊಟ್ಟು ಮಣ್ಣೆ ದತ್ತದು ಕೊಣ ಪುಣ ತೂಗೆ ಆಯ್ನ್ ಬೊಕ ಪತ್ತದು ಪುರ ಸಮಾಧಾನ ಮಂತದ ಆಂಡಪ್ಪ.
ಅಡೆಮುಟ್ಟ ನಮ್ಮ ಎತ್ತದ ತೂಲೆ ಮಾಮಣ್ಣ ಮಣ್ಣಗಲ ತತ್ವರ ಬರ್ರೆ ಶುರುವಾತುಂಡು.
ಮಣ್ಣು ಎಡ್ಡೆ ಮಣ್ಣಿತ ಪೂತ ದೈಕ್ ತರಕಾಯಿ ಎಡ್ಡೆ ಮಣ್ಣು ಬೋಡತ್ತ ಸತ್ವ ಇತ್ತುನಾ.
ಅವು ಪೂರ ಇಪ್ಪಡು ಸತೀಶಣ್ಣ ಇರೇನ್ ಯಾನ್ ಕಾಂಡೆ ಎತ್ತೆ ಎಂಚಾಂಡಲ ಇತ್ತೆ ಬತ್ತರಿ ಇರು ಇಂದೆ ಇರೆಗಂದೆ ಅಲ್ಪ ಒಂಜಿ ರಕ್ಷಾಬಂಧನ ಎಕಾಡಿ ಹಿಡ್ದು ಇಂಚಿ ಕಾತೊಂದುಂಡು ಕಟ್ಟುವೆ ಇರು ದಾದ ಉಡುಗಿರೆ ಕೊರ್ಪರಂದು ಎಂಕಲ ಅವರ ತೂವೊಡಿ.
ಉಡುಗೆರೆ ತೂಲೆ ಇನ್ನು ಬಾಕ್ಸ್ ಪಾಡ್ದು ದೀತ ಯಾನ್ ಪೋಯ್ ಬೊಕ್ಕದೆ ಪುಲಿ ಇತ್ತೆ ಪೊಡ್ಚಿ.
ಅಪ್ಪಗ ಇರೆ ಗೊತ್ತುಂಡು ಯಾನಿನಿ ಕಟ್ಟುವೆ ಐಕೆ ದುಂಬು.
ಸತೀಸೆ ಎಂಚಿನ ಒಂಜಿ ಮಲ್ಲ ಎಡ್ಡೆ ಉಡುಗಿರೆ ಪಾತೊಂದು ಬತ್ತು ಪೈಕದಾಲ ಒಂಜಿ ಎಂತ ಸಂಸಾಯ ಪೊಡ್ಚಿ.
ಉಡುಗೆರೆ ದಾದ ಗೊತ್ತುಂಡೆ ಯಾನೆ ಪನ್ಪೆ ಐಟ್ ಎಡ್ಡೆಡ್ಡೆ ಬೂಕುಲುಲ್ಲ ತುಳುತ್ತ ಬೂಕುಲುಲ್ಲ ಓ ಬೂಕುಂದು ಯಾನ್ ಪನ್ಪುಜಿ.
ಅತ್ತ ಹುಡುಗಿರೆ ಎಂಕಲಾತಿ.
ಅವು ಬಾರಿ ಎಡ್ಡೆ ಉಡುಗಿರೆ ಸತೀಶಣ್ಣ ಅವೇನ್ ಕೊರ್ನೇನೆ ಮಲ್ಲ ಉಡುಗಿರೆ ಅಂಡ್ ಹಿಂದೆ ಕೈ ಇಂಚಿ ಕೊರ್ಲೆ ಯಾನ್ ರಕ್ಷಾಬಂಧನ ಕಟ್ಟುವೆ.
ಸರಿ ಇಂದೆ.
ಸರ್ ಸರ್ ಕೈ ಕೊರ್ ಕೈ ಕೊರ್.